ನಮಸ್ಕಾರ ಸ್ನೇಹಿತರೆ, ಐಶ್ವರ್ಯ ಎರಡು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನಿವತ್ತು ಎಲ್ಲ ಬೇಳೆಗಳು ಹಾಕಿ ಮಿಕ್ಸ್ ಮಾಡಿ ದೋಸೆ ಮಾಡ್ತೀನಿ ಮತ್ತು ಆಲೂಗಡ್ಡೆ ಪಲ್ಯ ಚಟ್ನಿ ಮಾಡ್ತೀನಿ. ಬನ್ನಿ, ಫಸ್ಟು ನಾನು ಇವಾಗ ಆಲೂಗಡ್ಡೆ ಪಲ್ಯ ಮಾಡಕ್ಕೆ ತೋರಿಸ್ತೀನಿ. ಪ್ಯಾನ್ ಹಚ್ಬಿಡ್ತಾರೆ. ಈಗ ಎಣ್ಣೆ ಹಾಕೋತೀನಿ ನೋಡ್ರಿ, ಎರಡು ಚಮಚ ಎಣ್ಣೆ ಹಾಕೋತೀನಿ ಇವಾಗ. ಎಣ್ಣೆ ಹಾಕಿದ ಮೇಲೆ ಸ್ವಲ್ಪ ಶೇಂಗಾ ಹಾಕೋತೀನಿ ನಾನು. ಆಲೂಗಡ್ಡೆ ಪಲ್ಯಕ್ಕೆ ನಂಗೆ ಶೇಂಗಾ ಇಷ್ಟ ಆಗ್ತಾವು. ಒಂದೆರಡು ಎರಡು ಮೂರು ಚಮಚ ಇಷ್ಟು ಹಾಕೋತೀನಿ. ಸ್ವಲ್ಪ ಕಡಲೆಬೇಳೆ ಉದ್ದಿನ ಬೇಳೆ ಮಿಕ್ಸ್ ಮಾಡಿದ್ದು ಇದನ್ನು ಸ್ವಲ್ಪ ಕೈಯಾಡಿಸ್ತೀನಿ. ಆಮೇಲೆ ಸಾಸ್ವಿ, ಇದು ಜೀರಿಗೆ, ಸ್ವಲ್ಪ ಅರ್ಶಿನ ಪುಡಿ. ಆಲೂಗಡ್ಡೆಗೆ ಅರ್ಶಿನ ಪುಡಿ ಹಾಕಿ ಮಾಡಿದ್ರೆ ಚೆನ್ನಾಗಿರುತ್ತೆ. ಸ್ವಲ್ಪ ಹಿಂಗೆ ಕೈಯಾಡಿಸ್ತೀನಿ ನೋಡ್ರಿ ಇದನ್ನ. ಸ್ವಲ್ಪ ಇಂಗು ಹಿಂಗೆ ಹಾಕೋತೀನಿ ನೋಡ್ರಿ. ಹಿಂಗೆ ಹಾಕೊಂಡು ಕರಿಬೇವು ಹಾಕೋತೀನಿ ಫಸ್ಟಿಗೆ. ಆಮೇಲೆ ನಾನು ಕಟ್ ಮಾಡಿಟ್ಟಿದ್ದು ಈರುಳ್ಳಿ ಹಸಿಮೆಣಸಿನ್ಕಾಯಿ ಒಟ್ಟಿಗೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ರೀ ಅದನ್ನ. ಸ್ವಲ್ಪ ನಾನು ಉಳ್ಳಾಗಡ್ಡಿ ಜಾಸ್ತಿ ಹಾಕ್ತೀನಿ ಆಲೂಗಡ್ಡೆ ಪಲ್ಯಕ್ಕೆ. ಆಲೂಗಡ್ಡೆ ಪಲ್ಯಕ್ಕೆ ಜಾಸ್ತಿ ಹಾಕಿರೋಣ ಉಳ್ಳಾಗಡ್ಡಿ ಚೆನ್ನಾಗಿರುತ್ತೆ. ಸ್ವಲ್ಪ ಇದು ಇದು ಆಗಬೇಕು, ಅದಕ್ಕೊಂಚೂರು ಉಪ್ಪು ಹಾಕ್ತೀನಿ ನೋಡ್ರಿ. ಒಂದೂವರೆ ಚಮಚ ಹಾಕಿದ್ದೀನಿ ಉಪ್ಪು. ಸ್ವಲ್ಪ ಅದೆಲ್ಲ ಮಿಕ್ಸ್ ಆಗಲಿ. ಒಂದು ಐದು ನಿಮಿಷ ಇದು ಒಂದು ಎರಡು ಮೂರು ನಿಮಿಷ ಅಂತ ಉಳ್ಳಾಗಡ್ಡೆ ಎಲ್ಲ ಇದಾಗಲಿ ಮುಚ್ಚಿಡ್ತೀನಿ ಇದನ್ನ. ನೋಡ್ರಿ ಇವಾಗ ಇದು ಉಳ್ಳಾಗಡ್ಡಿ ಇದಾಗೈತ್ರಿ. ಹಿಂಗೆ ಸ್ವಲ್ಪ ನಾನು ಇದಕ್ಕೆ ಒಂದು ಟೊಮೆಟೊ ಹಾಕೋತೀನಿ. ಟೊಮೆಟೊ ಎಲ್ಲ ಒಂಥರ ಹಣ್ಣು ಥರ ಆಗ್ಬೇಕು, ಅದಕ್ಕೆ ಪೂರ ಇದಾಗಬೇಕು ನೋಡಿ. ಗಮ್ ಅಂತ ವಾಸನೆ ಬರುತ್ತೆ. ಹಿಂಗು ಅರ್ಶಿನ ಪುಡಿ ಹಾಕ್ತವಲ್ಲ ಒಗ್ಗರಣೆಯಾಗ, ಅದಕ್ಕೆ ಅದು ಈ ಥರ ಚೆನ್ನಾಗಿ ಬರುತ್ತೆ ನೋಡಿ. ಹೆಂಗಂತತ್ ನೋಡಿ ಪಲ್ಯ.
ಟೊಮೆಟೊ ಎಲ್ಲ ಮೇಲೆ ಪೂರ ಇದಾಗಿದೆ ಇದು. ಇದಕ್ಕೆ ನಾನು ಇವಾಗ ಆಲೂಗಡ್ಡೆ ಬೇಯಿಸಿಟ್ಕೊಂಡಿದ್ದೀನಲ್ಲ, ಹಾಕೋತೀನಿ ನೋಡ್ರಿ. ನೋಡಿ, ಆಲೂಗಡ್ಡೆ ಪಲ್ಯ ಈಗ ರೆಡಿ ಆಯ್ತು ನೋಡಿ, ಎಷ್ಟು ಚೆನ್ನಾಗಿ ಬಂತು ನೋಡು. ಇದಕ್ಕೆ ನಾನು ಇವಾಗ ಮ್ಯಾಲ ಕೊತ್ತಂಬರಿ ಸೊಪ್ಪು ಉದುರಿಸ್ತೀನಿ ನೋಡ್ರಿ. ಇಷ್ಟೇ ಆಲೂಗಡ್ಡೆ ಪಲ್ಯ. ಹ್ಮ್ ಆಲೂಗಡ್ಡೆ ಪಲ್ಯ ಚೆನ್ನಾಗಿ ಬಂದಿದೆ. ನೆಕ್ಸ್ಟ್ ಇನ್ನ ಚಟ್ನಿ ಮಾಡ್ಕೋತೀನಿ ಬರ್ರಿ. ನೋಡ್ರಿ, ಚಟ್ನಿ ಮಾಡ್ಕೋತೀನಿ. ನಾನು ಕೊಬ್ಬರಿ ಸಣ್ಣ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದಕ್ಕೆ ಇದರಲ್ಲಿ ಒಂದು ಇದನ್ನ ಹಾಕೋತೀನಿ, ಪುಟಾಣಿ. ಒಂದ್ ಚಮಚ ಜೀರಿಗೆ ಹಾಕೋತೀನಿ ಇದಕ್ಕೆ. ಎರಡರಿಂದ ಮೂರು ಹಸಿಮೆಣಸಿನ್ಕಾಯಿ ಹಾಕೋತೀನಿ. ಇದು ಅದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಮಿಕ್ಸ್ ಇದೆ ಅದರಲ್ಲಿ. ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಒಂದು ಚಮಚ ಉಪ್ಪು ಹಾಕೋತೀನಿ. ಬರ್ರಿ, ಇದನ್ನ ಇವಾಗ ಮಿಕ್ಸಿ ಮಾಡ್ಕೊಂಡ್ ಬರ್ತೀನಿ. ಚಟ್ನಿ ಒಗ್ಗರಣೆ ಹಾಕೋತೀನಿ ನೋಡ್ರಿ, ಸಣ್ಣ ಸ್ವಲ್ಪ ಸ್ವಲ್ಪ ಇದನ್ನ ಹಾಕೋತೀನಿ. ಸಾಸಿವೆ, ಜೀರಿಗೆ, ಇದು ಕಡಲೆಬೇಳೆ ಉದ್ದಿನ ಬೇಳೆ ಮಿಕ್ಸ್ ಮಾಡಿದ್ದಿದು ಚೆನ್ನಾಗಿರುತ್ತೆ. ಹೆಂಗೋ ಇದನ್ನ ಆಫ್ ಮಾಡಿಬಿಡ್ತೀನಿ ನಾನು. ಸ್ವಲ್ಪ ಇದು ನೆಕ್ಸ್ಟ್ ನೋಡಿ ಚಟ್ನಿ ಒಗ್ಗರಣೆ ನೋಡಿ, ಚಟ್ನಿ ಹಾಕ್ಬಿಡ್ತೀನಿ. ಚಟ್ನಿ ಒಗ್ಗರಣೆ ಹಾಕಿನಲ್ಲ, ಇದಕ್ಕೊಂದು ಸ್ವಲ್ಪ ನೀರು ಹಾಕಿ, ತುಂಬ ತೆಳು ಬೇಡ, ತುಂಬ ಗಟ್ಟಿ ಬೇಡ, ಸ್ವಲ್ಪ ಮೀಡಿಯಮ್ ಆಗಿ ಮಾಡ್ಕೋತೀನಿ. ದೋಸೆಗಲ್ವಾ, ಸ್ವಲ್ಪ ಗಟ್ಟಿನ ಇದ್ರೆ ಚೆನ್ನಾಗಿರುತ್ತೆ ಚಟ್ನಿ. ಸ್ವಲ್ಪ ನೀರು ಹಾಕೊಂಡು ತೆಳು ಮಾಡ್ಕೋತೀನಿ ಅಷ್ಟೇ.
ಒಗ್ಗರಣೆನೂ ಮ್ಯಾಲ ಹಾಕೋಬಹುದು, ನಾನು ಒಗ್ಗರಣೆ ಹಾಕಿ ಚಟ್ನಿ ಹಾಕೋತೀನಿ ನೋಡ್ರಿ, ಬೇಕು ಮಾಡ್ಕೋತೀನಿ. ಅದಕ್ಕೆ ನಿಂಬೆಹಣ್ಣು ಹಾಕಿದ್ದೀನಿ ನಾನು, ಹುಣಸೆ ಹಣ್ಣು ಹಾಕಿಲ್ಲ. ನೋಡಿ ಚಟ್ನಿ ರೆಡಿ ಆಗಿತ್ತು. ಇದಕ್ಕೆ ಕೊತ್ತಂಬರಿ ಸೊಪ್ಪು ಉದುರ್ಸ ನೋಡ್ರಿ. ನನ್ಗೆ ಕೊತ್ತಂಬರಿ ಸೊಪ್ಪು ಅಂದ್ರೆ ಇಷ್ಟ, ಅದಕ್ಕೆ ಜಾಸ್ತಿ ಕೊತ್ತಂಬರಿ ಸೊಪ್ಪು ಹಾಕ್ತೀನಿ ನಮ್ಮ ಮನೆಗೆ ಎಲ್ಲರಿಗೂ. ಹ್ಮ್ ಚಟ್ನಿ ರೆಡಿ ಆಯ್ತು. ಬರ್ರಿ ಇವಾಗ ನಾನು ದೋಸೆ ಮಾಡ್ಕೋತೀನಿ ನೋಡ್ರಿ. ಬರ್ರಿ ಇವಾಗ ನಾನು ಎಲ್ಲ ಮಿಕ್ಸ್ ಕಾಳುಗಳು ಎಲ್ಲ ಬೇಳೆಗಳು ಹಾಕೊಂಡು ದೋಸೆ ಮಾಡಿ ಹೇಳಿದ್ನಲ್ಲ. ಇದು ಉದ್ದಿನ ಬೇಳೆ, ಇದು ಹೆಸರು ಕಾಳು, ಅವಲಕ್ಕಿ ಮತ್ತು ಇದು ತೊಗರಿ ಬೇಳೆ, ಕಡಲೆ ಬೇಳೆ, ಅಕ್ಕಿ. ಇದನ್ನ ಆಮೇಲೆ ಒಂದಿಷ್ಟು ಮೆಂತೆ ಕಾಳು ಹಾಕ್ಬಿಟ್ಟು ನೆನೆಸ್ಕೊಂಡಿದ್ದೀನಿ. ನಿನ್ನೆ ನೋಡಿ ಇವಾಗ ಎಲ್ಲ ಕಾಳುಗಳು ನೆನೆಸಿ ರಾತ್ರಿ ರುಬ್ಬಿಟ್ಕೊಂಡಿಲ್ಲ, ಬೆಳಿಗ್ಗೆ ಎಷ್ಟೊತ್ತಿಗೆ ಇವಾಗ ತೆಗಿತು ನೋಡ್ರಿ ಮುಂದೆನಾಗ. ನೋಡಿ ಹೆಂಗ್ ಉಬ್ಕೊಂಡಿದೆ ನೋಡಿ ಇದು. ನಾನೇನು ಯಾವ್ದು ಸೋಡಾ ಇಲ್ಲ ಏನಿಲ್ಲ. ನೋಡಿ ಹೆಂಗ್ ಉಬ್ಕೊಂಡಿದೆ ನೋಡಿ ಇದು. ನೋಡಿ ಎಷ್ಟ್ ಚೆನ್ನಾಗಿ ಉಬ್ಕೊಂಡಿದೆ ನೋಡಿ ಹಿಟ್ಟು. ಈ ತರ ಉಬ್ಕೋಬೇಕು ಹಿಟ್ಟು ಅಂದ್ರೆ ದೋಸೆಗಳಾಗ್ಲಿ ಇಡ್ಲಿ ಆಗ್ಲಿ ಚೆನ್ನಾಗಿ ಬರ್ತದೆ. ಎಲ್ಲ ಹಾಕಿರ್ತೀವಲ್ವ, ಕಡಲೆ ಬೇಳೆ, ಉದ್ದಿನ ಬೇಳೆ, ತೊಗರಿ ಬೇಳೆ, ಮೆಂತೆ ಕಾಳು, ಅಕ್ಕಿ, ಅವಲಕ್ಕಿ ಹಾಕಿರ್ತೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ದೋಸೆ ಹಿಟ್ಟಿಗೆ. ಬರ್ರಿ ಇವಾಗ ನಾನು ದೋಸೆ ಹಾಕ್ತೀನಿ. ಬರ್ರಿ ಇವಾಗ ದೋಸೆ ಹಾಕ್ತೀನಿ ನೋಡ್ರಿ. ಕಾಳುಗಳು ದೋಸೆ ಇದು. ಎಷ್ಟು ಚೆನ್ನಾಗಿ ಬರ್ತಾ ಇದೆ ನೋಡಿ ದೋಸೆ. ಎಣ್ಣೆ ಹಾಕಿನಿ ನೋಡಿ ದೋಸೆ. ಹ್ಮ್ ಚೆನ್ನಾಗಿ ಬಂದಿದೆ ಕಲರ್ ನೋಡಿ ಹೆಂಗ್ ಬಂದಿದೆ ಅದು. ಬರ್ರಿ ಇನ್ನೊಂದು ಹಾಕ್ತಾ ನೋಡಿ. ಹಿಟ್ಟು ಚೆನ್ನಾಗಿ ಉಬ್ಬಿದ್ರೆ ದೋಸೆ ತುಂಬಾ ಚೆನ್ನಾಗಿ ಗರಿ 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 ಬರ್ತವೆ.
ನೋಡು, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ಕಲರ್. ಕಾಳು ದೋಸೆ ತಿನ್ನಕ್ ಚೆನ್ನಾಗಿರುತ್ತೆ. ಒಂದೊಂದು ಕಾಳು ತಿನ್ನಕ್ ಆಗಂಗಿಲ್ಲ, ಬೇಳೆ ಆಗ್ಲಿ ಈ ತರ ಮಾಡ್ಕೊಂಡ್ ತಿಂದ್ರ ಚೆನ್ನಾಗಿರುತ್ತೆ ನೋಡ್ರಿ. ನೋಡ್ರಿ, ಬಿಸಿ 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 ಮಲ್ಟಿಗ್ರೇನ್ ದೋಸೆ ರೆಡಿ ಆಯ್ತು ನೋಡ್ರಿ. ನೋಡ್ರಿ, ಇವಾಗ ಬಿಸಿ ಬಿಸಿ ದೋಸೆ, ಆಲೂಗಡ್ಡೆ ಪಲ್ಯ, ಚಟ್ನಿ ರೆಡಿ ಆಯ್ತು. ಈ ವಿಡಿಯೋ ಇಷ್ಟ ಆದ್ರೆ ನಮಗೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ರೀ. ಧನ್ಯವಾದಗಳು.